ಇವೊಂದು ಡಬಲ್ ಎಲಿಮಿನೇಷನ್ ಆಗಿ ಹೋಯಿತು. ಹೌದು, ಈ ಡಬಲ್ ಎಲಿಮಿನೇಷನಲ್ಲಿ ಮೈಕಲ್ ಮತ್ತು ಅವಿನಾಶ್ ಇಬ್ಬರು ಕೂಡ ಈಗ ಹೊರಗೆ ಹೋಗಿದ್ದಾರೆ. ಎರಡು ಕಾರುಗಳನ್ನು ಇಬ್ಬರು ಕೂಡ ಹತ್ತಿ ಹೊರಗೆ ಹೋದರು. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟನ್ನು ಕೊಟ್ಟಿದ್ದಾರೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಇವರಿಬ್ಬರು ಹೊರಗೆ ಹೋಗ್ತಿದ್ದಂಗೆ ಇಡೀ ಮನೆ ಮಂದಿನೂ ಕೂಡ ಶಾಕ್ ಆಗಿ ಹೋಗ್ತಾರೆ ಅಂತಲೇ ಹೇಳ್ಬೋದು. ಹೌದು, ಇನ್ನು ಇಬ್ಬರು ಸ್ಪರ್ಧಿ ಮೈಕಾ ಮತ್ತು ಅವಿನಾಶ್ ಇಬ್ಬರು ಕೂಡ ಹೋದ ನಂತರ ಅವ್ರು ಮತ್ತೆ ವಾಪಸ್ ಬರೋದಿಲ್ಲ ಅಂತ ಎಲ್ಲರೂ ಕೂಡ ಅಂದುಕೊಂಡ್ರು. ತುಂಬಾ ಬೇಸರನ್ನು ಕೂಡ ವ್ಯಕ್ತಪಡಿಸಿದರು. ಇಲ್ಲೊಂದು ದೊಡ್ಡ ಟ್ವಿಸ್ಟನ್ನು ಕೂಡ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ, ಕನ್ಸೆಷನ್ ರೂಮ್ ಒಳಗೆ ಮೈಕಲ್ ವಾಪಸ್ ಆಗಿದ್ದಾನೆ. ಹೌದು, ಕನ್ಸೆಷನ್ ರೂಮ್ ಒಳಗೆ ಮೈಕಲ್ ವಾಪಸ್ ಆಗಿದ್ದ ತಕ್ಷಣವೇ ಇಡೀ ಮನೆ ಮಂದಿ ಎಲ್ಲ ಖುಷಿಯಾಗಿ ಹೋಗಿದ್ದಾರೆ ಒಂದು ಕ್ಷಣ. ಹೌದು, ಅವಿನಾಶ್ ಎಲಿಮಿನೇಟ್ ಆಗಿದ್ದಾರೆ. ಕನ್ಸೆಷನ್ ರೂಮಿಂದ ಮೈಕಲ್ ಮತ್ತೆ ಒಳಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ. ಹೌದು, ಮೈಕಲ್ ಹೊರಗಡೆ ಹೋಗಿಲ್ಲ, ಅವಿನಾಶ್ ಮಾತ್ರ ಒಬ್ಬನೇ ಹೊರಗಡೆ ಹೋಗಿರೋಂಥದ್ದು. ಮತ್ತೆ ಮೈಕಲ್ ವಾಪಸ್ ಬಂದಿದ್ದಾನೆ ಮನೆಗೆ. ಇಡೀ ಮನೆಗೆ ವಾಪಸ್ ಬಂದ ನಂತರ ಇಡೀ ಮನೆ ಎಲ್ಲ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಏಕೆಂದರೆ ಮೈಕಲ್ ಮೊದಲನೇ ಆಟದಿಂದ ಇಲ್ಲಿ ತನಕ ಇಷ್ಟು ಕಷ್ಟಪಟ್ಟು ಆಡಿ ಹೀಗೆ ಹೋಗ್ತಾರೆ ಅಂದರೆ ಏನು ಅರ್ಥ ಅಂತ ಹೇಳಿ ಎಲ್ಲರೂ ಕೂಡ ಅಂದುಕೊಳ್ತಿದ್ರು. ಸದ್ಯ ಈಗ ಮೈಕಲ್ ಹೊರ ಹೊರಗೆ ಹೋಗಿ ಮತ್ತೆ ಒಳಗೆ ಬಂದಿರೋದು ನೋಡಿ ಇಡೀ ಮನೆ ಮಂದಿ ಸಂತೋಷ ಪಟ್ಟಿದ್ದಾರೆ. ಆಗ ನೀವೇನಂತೀರಾ, ಮೈಕಲ್ ಒಳಗೆ ಬರಬೇಕಿತ್ತ ಬೇಡವಿತ್ತ? ಕಮೆಂಟ್ ಮಾಡಿ.